Next ನೋಡಿ, ಬೈ ಮತ್ತೆ ನಿಯರ್ ಅಂತ ಯೂಸ್ ಮಾಡ್ತೀವಿ. By, near. The hotel is situated by the beach. By the beach ಅಂದ್ರೆ ಹತ್ರ ಅಂತ ಅರ್ಥ. ಸಿಚುವೇಟೆಡ್, ಸಿಚುವೇಟೆಡ್ ಆರ್ ಲೊಕೇಟೆಡ್ ಎರಡು ಒಂದೇನೆ. ಸಿಚುವೇಟೆಡ್ ಅಂದ್ರೆ ಅಲ್ಲಿ ಇರುವುದು. It is situated or located. The hotel is located by the beach or situated by the beach. ಸಿಚುವೇಶನ್ಗೂ ಸಿಚುವೇಟೆಡ್ಗೂ ಏನು ಸಂಬಂಧ ಇಲ್ಲ. ಸಿಚುವೇಟೆಡ್ ಅಂತಾನೆ ಹೇಳಬೇಕು, ಅದು ಪಾಸ್ಟ್ ಟೆನ್ಸು ಅಲ್ಲ. Okay, it is situated, it is located, it is there, ಅದು ಅಲ್ಲಿದೆ ಅನ್ನೋದಕ್ಕೆ it is situated. There is a playground by the school. There is a playground by the school. By the school ಅಂದ್ರೆ ಸ್ಕೂಲ್ ಹತ್ತಿರದಲ್ಲಿ, ಸ್ಕೂಲಿಗೆ ಅಂಟಿಕೊಂಡು ಅಂತ ಆ ಮೀನಿಂಗ್ ಬರುತ್ತೆ. ಅಥವಾ ಸ್ಕೂಲಿಗೆ ಬಹಳ ಹತ್ತಿರವಾಗಿರೋದು. ಸ್ಕೂಲಿಗೆ ಹತ್ತಿರವಾಗಿ ಒಂದು ಪ್ಲೇ ಗ್ರೌಂಡ್ ಇದೆ. Our office is by the city center. City center ಅಂದ್ರೆ ಒಂದು ಸ್ಥಳ, ಆ ಸ್ಥಳದ ಹತ್ತಿರದಲ್ಲಿ ನಮ್ಮ ಆಫೀಸ್ ಇದೆ. By the city center. The store is near the park. Near, by ಎರಡು ಒಂದೇ ಹೇಳ್ತಾ ಇದ್ದೀನಿ. You can say near the park or near by the.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
park. There is a cafe near the train station. Train station ಪಕ್ಕದಲ್ಲಿ ಒಂದು ಕ್ಯಾಫೆ ಇದೆ. They built their house near the beach. ಅವರು ಅವರ ಮನೆಯನ್ನ beach, near the house, beach ಹತ್ರ ಅವರು ಮನೆಯನ್ನ ಕಟ್ಟಿದ್ರು. ಓಕೆ, ನೆಕ್ಸ್ಟ್ ಬಂದು ಕ್ಲೋಸ್ ಟು. ಕ್ಲೋಸ್ ಟು ಅಂತ ಹೇಳ್ತೀವಿ, ಅದಕ್ಕೆ ಹತ್ತಿರವಾಗಿ ಅಂತ. The grocery store is close to our house. ನಮ್ಮ ಮನೆಗೆ ಹತ್ತಿರವಾಗಿ ದಿನಸಿ ಅಂಗಡಿ ಇದೆ. ನಮ್ಮ ಮನೆ ಹತ್ತಿರ ಅಂತಲ್ಲ, ನಮ್ಮ ಮನೆಗೆ ಸ್ವಲ್ಪ ಹತ್ತಿರವಾಗಿದೆ ದಿನಸಿ ಅಂಗಡಿ. The airport is close to the city center. City ಸೆಂಟರ್ಗೆ ಏರ್ಪೋರ್ಟ್ ಸ್ವಲ್ಪ ಕ್ಲೋಸ್ ಆಗಿದೆ, ಹತ್ತಿರ ಆಗಿದೆ. His office is close to the train station. ಅವನ ಆಫೀಸ್ ಟ್ರೈನ್ ಸ್ಟೇಷನ್ಗೆ ಸ್ವಲ್ಪ ಹತ್ತಿರ, ಅಂದ್ರೆ ಟ್ರೈನ್ ಸ್ಟೇಷನ್ ಪಕ್ಕದಲ್ಲೇ ಇದೆ ಅಂತ ಅಲ್ಲ ಅರ್ಥ, ಸ್ವಲ್ಪ ಹತ್ತಿರದಲ್ಲಿ, ಹತ್ತಿರದಲ್ಲಿ ಅಂದ್ರೆ ಡಿಸ್ಟೆನ್ಸ್, ಸ್ವಲ್ಪ ಹತ್ತಿರದಲ್ಲಿದೆ. ಸ್ವಲ್ಪ ಹತ್ತಿರದಲ್ಲಿದೆ ಅಂತ ಏನರ್ಥ? ಅದೇ ನಿಮಗೆ.
Next to, next to ಅಂದ್ರೆ ಅದರ ಪಕ್ಕ, ಅದರ ಪಕ್ಕ, next to. So she sat next to her friend in class. ಅವಳು ಅವಳ ಫ್ರೆಂಡಿನ ಪಕ್ಕದಲ್ಲಿ ಕ್ಲಾಸಲ್ಲಿ ಕೂತ್ಕೊಂಡ್ಳು. The library is next to the school. Library ಸ್ಕೂಲ್ಗೆ ಪಕ್ಕದಲ್ಲಿದೆ. There is a playground next to the park. So ನೋಡಿ, ನೆಕ್ಸ್ಟ್ ಅಂತ ಹೇಳ್ಬೇಕು, ನೆಕ್ಸ್ಟಿಗೂ ಹತ್ತಿರಕ್ಕೂ ಇರೋ ವ್ಯತ್ಯಾಸ ಏನು? ಹತ್ತಿರ ಪ್ಲೇ ಗ್ರೌಂಡ್ ಹತ್ತಿರದಲ್ಲೇ ಇದೆ ಅಂತ ಹೇಳ್ಬೋದು. ನೀವು ಸ್ಕೂಲ್ ಪಕ್ಕದಲ್ಲಿ, ಸ್ಕೂಲಿಗೆ ಹತ್ತಿರವಾಗಿ ಪ್ಲೇ ಗ್ರೌಂಡ್ ಇದೆ, ಆದ್ರೆ ಅದು ಪಕ್ಕದಲ್ಲೇ ಇರಬೇಕು ಅಂತ ಏನಿಲ್ಲ ಅಲ್ವಾ? ಪಕ್ಕದಲ್ಲೇ ಇದೆ ಅಂತ ಹೇಳಿದ್ರೆ ಇಲ್ಲಿ ಇದು ಸ್ಕೂಲ್ ಇದ್ರೆ ಇಲ್ಲಿ ಪಕ್ಕದಲ್ಲಿ ಅಷ್ಟೇ, ತುಂಬಾ ಡಿಸ್ಟೆನ್ಸ್ ಇಲ್ಲದೆ ಇರೋದಕ್ಕೆ ನಾವು ಪಕ್ಕ ಅಂತ ಹೇಳ್ತೀವಿ. ಸ್ವಲ್ಪ ಹತ್ತಿರದಲ್ಲಿದೆ, ಕ್ಲೋಸ್ ಟು, ನಿಯರ್ ಬೈ ಅಂತ ಹೇಳ್ಬೋದು. ಬಿಸೈಡ್, ಬಿಸೈಡ್ ಅಂದ್ರೆ ಅದು ಮತ್ತು ಪಕ್ಕನೇ ಬರುತ್ತೆ. Okay, he stood beside his brother. ಅವನು ಅವನ ಅಣ್ಣನ ಸಹೋದರನ ಪಕ್ಕದಲ್ಲಿ ನಿಂತ. Okay, the car was parked beside the garage. Garage ಪಕ್ಕದಲ್ಲಿ ಕಾರು ನಿಲ್ಲಿಸಲಾಗಿತ್ತು. The cat sat beside the fireplace. Fireplace ಅಂದ್ರೆ ಬೆಂಕಿ ಹಾಕುವಂತಹ ಜಾಗ, ಇಲ್ಲಿ ನಮ್ಮಲ್ಲಿಲ್ಲ, ಫಾರಿನ್ ಅಲ್ಲಿ ಇರುತ್ತೆ, ಒಳಗಡೆ ಬೆಚ್ಚಗಿರ್ಲಿ ಅಂತ ಫೈರ್ ಪ್ಲೇಸ್. ಅದರ ಪಕ್ಕದಲ್ಲೇ ಬೆಕ್ಕು ಕೂತ್ಕೊಂಡಿತ್ತು. ಓಕೆ, ಸೊ ಇದೆಲ್ಲ ಒಂದು ವಸ್ತುವಿನ, ಒಂದು ವಿಷಯದ, ಒಂದು ಪ್ರಾಣಿ ಪಕ್ಷಿಯ, ಒಬ್ಬ ವ್ಯಕ್ತಿಯ ಇರುವ ಸ್ಥಳ. ಬಿಟ್ವೀನ್, ಬಿಟ್ವೀನ್ ಅಂದ್ರೆ the book is between the two bags. The book is between the two bags ಅಂದ್ರೆ ಎರಡು ಬುಕ್ ಬ್ಯಾಗ್ಗಳ ಮಧ್ಯದಲ್ಲಿ, ಬಿಟ್ವೀನ್ ಎರಡು ಬ್ಯಾಗ್ಗಳ ಮಧ್ಯದಲ್ಲಿ ನಿಮಗೆ ಏನಿದೆ? ಬುಕ್ ಇದೆ. Okay, he sitting between two friends. ಅವನು ಇಬ್ಬರು ಫ್ರೆಂಡ್ಸ್ಗಳ ನಡುವೆ, ಇಬ್ಬರು ಸ್ನೇಹಿತರ ನಡುವೆ ಅವನು ಕೂತ್ಕೊಂಡಿದ್ದಾನೆ. ನಡುವೆ, ಬಿಟ್ವೀನ್ ಅಂದ್ರೆ ನಡುವೆ, ಇನ್ ಬಿಟ್ವೀನ್, ಬಿಟ್ವೀನ್. ನೆಕ್ಸ್ಟ್ ನೋಡಿ, ಬಿಹೈಂಡ್. ಬಿಹೈಂಡ್ ಅಂದ್ರೆ ಹಿಂದೆ. Okay, the car is parked behind the house. ಮನೆಯ ಹಿಂದ್ಗಡೆ, ಹಿಂದ್ಗಡೆ ಅಲ್ಲ, ಮನೆಯ ಹಿಂದೆ ಪಾರ್ಕನ್ನ, ಸಾರಿ, ಏನು ಕಾರ್ನ ಪಾರ್ಕ್ ಮಾಡಲಾಗಿದೆ. She hid behind the curtains. ಅವಳು ಕರ್ಟನ್ ಹಿಂದ್ಗಡೆ, ಕರ್ಟನಿನ ಹಿಂದೆ ಅವಿತುಕೊಂಡಿದ್ದಾಳೆ, ಅವಿತುಕೊಂಡಳು, hid. The cat is hiding behind the couch. Couch ಅಂದ್ರೆ ಸೋಫಾ. ಬೆಕ್ಕು ಸೋಫಾ ಹಿಂದ್ಗಡೆ ಔತ್ಕೊಂಡಿದೆ. ನೆಕ್ಸ್ಟ್ ನೋಡಿ, in front of. In front of ಅಂದ್ರೆ ಎದುರುಗಡೆ. There is a tree in front of the house. There is a tree in front of the house. ಮನೆಯ ಎದುರುಗಡೆ ಒಂದು ಮರ ಇದೆ. She stood in front of the mirror. ಅವಳು ಕನ್ನಡಿಯ ಎದುರುಗಡೆ, ಕನ್ನಡಿಯ ಮುಂದೆ ನಿಂತ್ಕೊಂಡ್ಲು. The children played in front of the school. School ಎದುರುಗಡೆ ಮಕ್ಕಳು ಆಟ ಆಡಿದ್ರು. ಓಕೆ, ಸೊ ಇನ್ ಫ್ರಂಟ್ ಆಫ್ ಇದೆಲ್ಲ ಕಾಮನ್ ಆಗಿರುತ್ತೆ. ಅಬೌವ್, ಅಬೌವ್ ಅಂದ್ರೆ ಮೇಲೆ. The bird flew above the trees.
ಮರಗಳ ಮೇಲಿಂದ ಹಕ್ಕಿಗಳು ಹಾರಿದವು. There is a painting above the fireplace. Fireplace ಅಂದ್ರೆ ನಾನು ಹೇಳಿದೆ ಬೆಂಕಿ ಹಾಕುವಂತ ಜಾಗ. ಅದರ ಮೇಲೇನೆ ಸ್ವಲ್ಪ ಮೇಲೆ ಏನಿದೆ, ಪೇಂಟಿಂಗ್ ಇದೆ. The helicopter hovered above the city. Helicopter city ಮೇಲೆ ಹೋವರ್. ಹೋವರ್ ಅಂದ್ರೆ ಆಕ್ಚುಲಿ ಮೂವ್ ಆಗೋದಲ್ಲ, ಮೂವ್ ಆಗದಂಗೆ ಸ್ವಲ್ಪ ನಿಂತ್ಕೊಳ್ಳೋದು, ಅದಕ್ಕೆ ಹೋವರ್ ಅಂತ ಹೇಳ್ತಾರೆ. ಸಿಟಿ ಮೇಲೆ ಹೋವರ್. ಓಕೆ, ಓವರ್ ಅಲ್ಲ, hover, HOVER, hover. Hover ಅಂದ್ರೆ ಸಿಟಿ ಮೇಲೆ ಸ್ವಲ್ಪ ಹಿಂಗೆ ನಿಂತ್ಕೊಳ್ಳೋದು ಸ್ವಲ್ಪ ಹೊತ್ತು, ತುಂಬ ಹೊತ್ತಲ್ಲ, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು. ನೆಕ್ಸ್ಟ್ ನೋಡಿ, ಓವರ್. ಓವರ್ ಅಂದ್ರೆ ಮೇಲೆ ಅಂತ ಅರ್ಥ. The plane flew over the mountains. Above the mountains ಅಂದ್ರೆ ಪರ್ವತಗಳಿಗಿಂತ ಮೇಲೆ ಆ ಮೀನಿಂಗ್ ಬರುತ್ತೆ. ಓವರ್ the mountains ಅಂದ್ರೆ ಅದರ ಮೇಲೆ ಹಾರಿ ಹೋಯಿತು. He draped the blanket over his shoulders. Blanket ಅನ್ನ ಅವನು ಅವನ ಭುಜಗಳ ಮೇಲೆ ಹಾಕಿಕೊಂಡ, ಅದರ ಮೇಲೆ ಹಾಕೊಂಡ ಭುಜಗಳನ್ನು. ಬ್ಲಾಂಕೆಟ್, ಡ್ರೇಪ್ಡ್ ಅಂದ್ರೆ ಹಾಕೊಳ್ಳೋದು. The bridge spans over the river. The bridge spans over the river. Over the river. Bridge span ಅಂದ್ರೆ ಈ ತರ ಹೋಗೋದು, ಅದಕ್ಕೆ ಓವರ್ ರಿವರ್, ನದಿಯ ಮೇಲೆ ಬ್ರಿಡ್ಜ್ ಸ್ಪ್ಯಾನ್ ಆಗಿದೆ ಅಂತ. ಬಿಲೋ ಅಂದ್ರೆ ಕೆಳಗೆ, ನಿಮ್ಗೆ ಗೊತ್ತು, below, it's very simple. The basement is below the house. Okay, the shipwreck lies below the ocean surface. The below ಅಂದ್ರೆ ಕೆಳಗಡೆ ಅಂತ ಅರ್ಥ ಅಷ್ಟೇ. The temperature dropped below freezing. Freezing ಅಂತ ಹೇಳಿದ್ರೆ 0 ಡಿಗ್ರಿ, ಅದಕ್ಕಿಂತ ಕೆಳಗೆ ಟೆಂಪರೇಚರ್ ಡ್ರಾಪ್ ಆಯಿತು ಅಂತ. ಬಿಲೋ ಕೆಳಗಡೆ, under. Next, the dog is hiding under the bed. Under ಅಂದ್ರೆ ಕೆಳಗೆ, ನಾಯಿ ಬೆಡ್ ಕೆಳಗಡೆ ಔತ್ಕೊಂಡಿದೆ. The cat slept under the tree. ಬೆಕ್ಕು ಮರದ ಕೆಳಗೆ ನಿದ್ರೆ ಮಾಡ್ತು. Okay, so these things are very important. Under, above, below, underneath. Underneath ಅಂತ ಇನ್ನೊಂದಿದೆ ನೋಡಿ. The treasure was buried underneath the sand. There is a tunnel. So underneath ಅಂದ್ರೆ ಕೆಳಗಡೆ ಇದೆ ಅಂತ ಅರ್ಥ. ಕೆಳಗಡೆ ಅಂದ್ರೆ ಇದಕ್ಕೆ ಎರಡು ಮೀನಿಂಗ್ ಇದೆ. ಅಂಡರ್ ಅಂದ್ರೆ ಈಗ ಚೇರ್ ಇದು, ಆ ಚೇರ್ ಅಥವಾ ಟೇಬಲ್ ಇದೆ ಅಂತ ಇಟ್ಕೊಳ್ಳಿ. ಟೇಬಲ್ ಕೆಳಗೆ ಒಂದು ಬಾಲ್ ಇದೆ. So the ball is under the table. The ball is under the table. Underneath ಅಂದ್ರೆ ಅದು it's more like layer. ಅಂದ್ರೆ ಅಂಡರ್ ಅಂದಾಗ ಈ ಬಾಲಿಗೂ ಇದಕ್ಕೂ ಕನೆಕ್ಷನ್ ಇರಲ್ಲ, ಬಾಲಿಗೂ ಟೇಬಲ್ಗೂ ಕನೆಕ್ಷನ್ ಇರಲ್ಲ, ಅದೆರಡು ಟಚ್ ಆಗಿರಲ್ಲ. ಬಟ್ ಅಂಡರ್ನೀತ್ ಅಂದ್ರೆ ಅದೆರಡು ಟಚ್ ಆಗಿರೋ ತರ. ಫಾರ್ ಎಕ್ಸಾಂಪಲ್ ನೋಡಿ, the treasure was buried underneath the sand.
The treasure was buried underneath the sand. Treasure ಅಂದ್ರೆ ನಿಧಿ. ನಿಧಿ ಮರಳೊಳಗೆ ಹೂತು ಹಾಕಲಾಗಿತ್ತು ಅಂತ ಹೇಳಿದ್ರು. ಆದ್ರೆ ಮರಳಿಗೂ ನಿಧಿಗೂ ಕನೆಕ್ಷನ್ ಇರುತ್ತೆ ಅಲ್ವಾ? ಮರಳು ತುಂಬಾ ಮೇಲಿದ್ದು ಇದು ನಿಧಿ ತುಂಬಾ ಒಳಗಿದೆ ಅಂತಲ್ಲ, ಅದು ಅಂಡರ್ನೀತ್ ಆಗಲ್ಲ. ಅದು ಮರಳಿಗೂ ಸ್ಯಾಂಡಿಗೂ, ಸಾರಿ, ಮರಳಿಗೂ ನಿಧಿಗೂ ಕನೆಕ್ಷನ್ ಇದ್ರೆ ಅದು ಟಚ್ ಆಗ್ಬೇಕು ಅದಕ್ಕೆ. ಅದಕ್ಕೆ ಅದು ಅಂಡರ್ನೀತ್ ಅಂತ ಹೇಳೋದು. ಅದರ ಕೆಳಗೆ ಅಂದ್ರೆ ಅದರ ವೆರಿ ಬಿಲೋ ಅಂತ ಅರ್ಥ. So there is a tunnel running underneath the city. Okay, so ಇನ್ನೊಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಅಂಡರ್ನೀತ್ ಅಂದ್ರೆ ನಿಮಗೆ ಇದು ತುಂಬಾ ಕನ್ಫ್ಯೂಷನ್ ಇದೆ. ಅಂಡರ್ನೀತ್ ಅಂದ್ರೆ ಈಗ ಇದು ಮರಳು ಅಂತ ಇಟ್ಕೊಳ್ಳಿ, ಮರಳು, ಇಲ್ಲೇ ನಿಧಿ ಇದೆ, ಮರಳಲ್ಲಿ ನಿಧಿನ ಹೂತಾಕಿದ್ದಾರೆ, ಹೊಂಡ ತೋಡಿ ಹೂತಾಕಿದ್ದಾರೆ. ಆದ್ರೆ ಈ ನಿಧಿಗೆ ಮರಳು ಟಚ್ ಆಗಿದೆ, ಅದಕ್ಕೆ ನಾವು this is underneath, it's not under, it's underneath. ಅದೇ ತರ ಇಲ್ಲಿ ನೋಡಿ, there is a tunnel running underneath the city. Tunnel, tunnel ಅಂದ್ರೆ ಸುರಂಗ, ಸುರಂಗ. ಓಕೆ, ಸುರಂಗ ಅಂತ ಅನ್ಕೊಳ್ಳಿ. ಸುರಂಗ ಅದು ಎಲ್ಲಿ? ಸುರಂಗ ಅಂದ್ರೆ ಸಿಟಿ, ಇದು ಸಿಟಿ, ಸಿಟಿ ಕೆಳಗಡೆನೆ ಸುರಂಗ ಇದೆ. ಸುರಂಗ ಎಲ್ಲಿರುತ್ತೆ? ಸುರಂಗ ಸಿಟಿಲಿ ಫಸ್ಟ್ ರೋಡ್ ಇರುತ್ತೆ, ರೋಡ್ ಕೆಳಗಡೆ ಏನಿರುತ್ತೆ? ಜಲ್ಲಿ, ಮಣ್ಣು, ಅದಾದ ನಂತರ ಸುರಂಗ ಇರುತ್ತೆ. ಸೊ ಆ ಮಣ್ಣು, ಅದು ನೆಲ, ಅದು ನಗರಕ್ಕೆ ಸಂಬಂಧಪಟ್ಟಿದೆ. ಸೊ ಅದಕ್ಕೆ ಅಂಡರ್ನೀತ್ ಅಂತ ಹೇಳ್ತೀವಿ. ಓಕೆ, ಗ್ಯಾಪ್ ಇದ್ರೆ ಅಂಡರ್, ಗ್ಯಾಪ್ ಇದ್ರೆ ಅಂಡರ್, ಗ್ಯಾಪ್ ಇಲ್ಲದೇ ಕನೆಕ್ಷನ್ ಇದ್ರೆ it's underneath. Okay.